ನಮ್ಮ ಸೆಲ್ಫ್ ಎಸ್ಟೀಮ್ ಜಾಸ್ತಿ ಆಗಬೇಕಂದ್ರೆ ನಾವು ಸೆಲ್ಫ್ ಕಾನ್ಫಿಡೆನ್ಸ್ನ ಬೆಳೆಸ್ಕೋಬೇಕು. ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಆಗಬೇಕಂದ್ರೆ ಸೆಲ್ಫ್ ಬಿಲೀಫ್ನ ಬೆಳೆಸ್ಕೋಬೇಕು. ಸೆಲ್ಫ್ ಬಿಲೀಫ್ನ ಜಾಸ್ತಿ ಮಾಡ್ಕೋಬೇಕಂದ್ರೆ ಸೆಲ್ಫ್ ಇಮೇಜ್ನ ಜಾಸ್ತಿ ಮಾಡ್ಕೋಬೇಕು. ಇಲ್ಲಿ ಸೆಲ್ಫ್ ಇಮೇಜ್ನ ನಾಲ್ಕು ಲೆವೆಲ್ ಇದ್ದಾವೆ. ನಮ್ಮ ಸೆಲ್ಫ್ ಎಸ್ಟೀಮ್ನ ಜಾಸ್ತಿ ಮಾಡ್ಕೋಬೇಕಂದ್ರೆ core self image. High self esteem ಇದ್ದರೆ ನಮ್ಮ ಇಮೇಜ್ ಸಹ ಚೇಂಜ್ ಆಗುತ್ತೆ. ನಾವು ನಮ್ಮ ರಿಸಲ್ಟ್ ಚೇಂಜ್ ಮಾಡಬೇಕು ಅಂದರೆ ಸೆಲ್ಫ್ ಇಮೇಜ್ನ ಚೇಂಜ್ ಮಾಡಬೇಕು. ಇಮೇಜ್ನ ಚೇಂಜ್ ಮಾಡೋದು ಹೇಗೆ? ಏನು ಫಾರ್ಮುಲಾ ಅದಕ್ಕೆ? Energy. Root cause of changing the image is energy. ನಾವು ಇಮೇಜ್ನ ಚೇಂಜ್ ಮಾಡಬೇಕಂದ್ರೆ ಎನರ್ಜಿನ ಚೇಂಜ್ ಮಾಡ್ಕೋಬೇಕಾಗತ್ತೆ. ಈ ಎನರ್ಜಿ ಚೇಂಜ್ ಮಾಡ್ಕೋಬೇಕಂದ್ರೆ ನಾವು ಲೆವೆಲ್ ಆಫ್ ಕಾನ್ಷಿಯಸ್ನೆಸ್ನ ಸ್ವಲ್ಪ ತಿಳ್ಕೊಬೇಕಾಗತ್ತೆ. ಯಾಕಂದರೆ ನೆಗೆಟಿವ್ ಇಮೋಷನ್ಸ್ಗಳು, ಅದರಿಂದ ನೆಗೆಟಿವ್ ರಿಸಲ್ಟ್ ಬರ್ತಾ ಇರುತ್ತೆ. ಬ್ಯಾಡ್ ಇಮೋಷನ್ಸ್, ಬ್ಯಾಡ್ ರಿಸಲ್ಟ್ಸ್. ನಾವು ಎಲ್ಲರ ಜೀವನದಲ್ಲಿ ಚೇಂಜ್ ತರಲಿಕ್ಕೆ ಆಗಲ್ಲ, ಬದಲಾವಣೆ ತರಲಿಕ್ಕೆ ಆಗಲ್ಲ. ಆಗುತ್ತೆ ಯಾರ್ದಂದರೆ ಬದಲಾವಣೆಗೆ ಸಿದ್ಧರಾಗಿದ್ದವರಿಗೆ ಮಾತ್ರ. ಈ ಚಾರ್ಟ್ ಗೊತ್ತಾಯಿತು, ನಾನೀಗ ಎಲ್ಲಿದ್ದೀನಂತ ಗೊತ್ತಾಯಿತು, ಹೇಗೆ ಅಪ್ಪರ್ ಲೆವೆಲ್ಗೆ ಹೋಗೋದು, ಈ ರೀತಿ ನೀವು ಅಂದ್ಕೊಂಡಾಗ ನೀವು ರೆಡಿಯಾಗಿದ್ದೀರ ಅಂತ ಅರ್ಥ. ನೀವು ನಿಮ್ಮ ವೈಬ್ರೇಷನ್ನ ಫಸ್ಟ್ ಕಂಟ್ರೋಲ್ ಮಾಡಬೇಕು. ಆವಾಗ ನಾನು ಮೊದಲನೇ ವಿಡಿಯೋದಲ್ಲಿ ಹೇಳಿದ ಹಾಗೆ ಡೈರೆಕ್ಷನು, ಕರೇಜು ಸಿಗುತ್ತೆ. ಇಲ್ಲಿ ಮಿನಿಮಮ್ ಕರೇಜ್ ಟೂ ಹಂಡ್ರೆಡ್, ಅದಕ್ಕಿಂತ ಕೆಳಗಡೆ ಇರೋದೆಲ್ಲ ಲೋ ವೈಬ್ರೇಷನ್. ಹೇಗೆ ನಾವು ಲೋ ವೈಬ್ರೇಷನಿಂದ ಕರೇಜಿಗೆ ಶಿಫ್ಟ್ ಆಗೋದು? ಇದಕ್ಕೆ ಪರಿಹಾರ ಟೇಕ್ ಸ್ಮಾಲ್ ಸ್ಮಾಲ್ ಆ್ಯಕ್ಷನ್. ಅಂದರೆ ಸ್ವಲ್ಪ ಕ್ಯಾಲ್ಕುಲೇಟೆಡ್ ಆ್ಯಕ್ಷನ್ನ ನಾವು ತಗೊಳ್ಳೋದ್ರಿಂದ ನಾವು ಟೂ ಹಂಡ್ರೆಡ್ ಕರೇಜಿಗೆ ಶಿಫ್ಟ್ ಆಗ್ತೀವಿ. ಅಂದರೆ ಅನ್ಕಂಫರ್ಟೇಬಲ್ ಆಗಿರುವಂಥ ಆ್ಯಕ್ಷನ್ಗಳು ತಗೊಳ್ಳೋದ್ರಿಂದ ನಾವು ಕರೇಜಿಗೆ ಶಿಫ್ಟ್ ಆಗ್ತೀವಿ. ಇಮೋಷನ್ಸ್ ಯಾವತ್ತೂ ಒಂದೇ ಥರ ಇರಲ್ಲ, ಅಪ್ ಡೌನ್ ಆಗ್ತಾ ಇರ್ತದೆ. ನೆಕ್ಸ್ಟ್ ನಿಮಗೆ ಲೋ ಕಾನ್ಫಿಡೆನ್ಸ್ ಫೀಲ್ ಆದಾಗ, ಬೇಜಾರಾದಾಗ, ಕೋಪ ಬಂದಾಗ ಎಚ್ಚೆತ್ಕೊಳ್ಳಿ. ವೈಬ್ರೇಷನ್ ಅಪ್ ಆ್ಯಂಡ್ ಡೌನ್ ಆಗುತ್ತೆ, ಇದು ಪಾರ್ಟ್ ಆಫ್ ಲೈಫ್. ಆದರೆ ಎಷ್ಟೊತ್ತು ಅದರಲ್ಲಿ ಇರ್ತೀರ? ಎಚ್ಚೆತ್ತುಕೊಳ್ಳಿ. ಅಂದಾಗೆ ನೀವೀಗ ಯಾವ ಲೆವೆಲಲ್ಲಿದ್ದೀರಾ ಚೆಕ್ ಮಾಡ್ಕೊಳ್ಳಿ. ಸೆಲ್ಫ್ ಇಮೇಜ್ನ, ಸೆಲ್ಫ್ ಎಸ್ಟೀಮ್ನ ಹೈ ಲೆವೆಲಲ್ಲಿರೋದಕ್ಕೆ ಐದು ಫಾರ್ಮುಲಾ ಇದ್ದಾವೆ. ಇದನ್ನು ತಿಳ್ಕೊಂಬಿಟ್ರೆ ನಿಮ್ಮ ಡೈಲಿ ಲೈಫಲ್ಲಿ ಇದನ್ನು ಆ್ಯಡ್ ಮಾಡಿಕೊಂಡ್ರೆ ಸಕ್ಸಸ್ ಆಗ್ಬೋದು, ಕೋಟ್ಯಾಧಿಪತಿನೂ ಆಗ್ಬೋದು.